ನಮಸ್ಕಾರ ಸ್ನೇಹಿತರೆ, ಇಂದು ನಾನು ನಿಮ್ಮ ಮುಂದೆ ಬಹಳ ಮುಖ್ಯವಾದ ವಿಷಯದ ಕುರಿತು ಮಾತನಾಡಲು ಬಂದಿದ್ದೇನೆ. ಅದು ಹತಾಶೆ ಮತ್ತು ಅದನ್ನು ಹೇಗೆ ಜಯಿಸಬೇಕು ಎಂಬುದು. ಇಂದಿನ ವೇಗದ ಯುಗದಲ್ಲಿ ತಂತ್ರಜ್ಞಾನ ಅಭಿವೃದ್ಧಿ ಹೊಂದಿದಂತೆ ಮಾನವನ ಮನಸ್ಸಿನಲ್ಲಿ ನೂರಾರು ಸಮಸ್ಯೆಗಳು ಮುತ್ತಿಕೊಳ್ಳುತ್ತಿವೆ. ಒತ್ತಡ, ನಿರಾಸೆ, ಏಕೆಂದರೆ ನಮ್ಮ ನಿರೀಕ್ಷೆಗಳು ಹೆಚ್ಚಾಗಿ ಸಹನೆ ಶಕ್ತಿ ಕಡಿಮೆಯಾಗಿದೆ. ಈ ಹಿನ್ನೆಲೆಯಲ್ಲಿ ಹತಾಶೆ ಎಂಬುದು ಮಾನಸಿಕ ಸ್ಥಿತಿ ನಮ್ಮನ್ನು ಹಿಂದಿಟ್ಟುಕೊಳ್ಳುತ್ತದೆ. ಹತಾಶೆ ಎಂದರೆ ಏನು? ಅದು ಒಂದು ಅಂತಃಕರಣದ ಸ್ಥಿತಿ. ಯಾವಾಗ ವ್ಯಕ್ತಿ ನಿರಾಶೆಯಿಂದ, ಬೇಸರದಿಂದ, ನಿಷ್ಕ್ರಿಯತೆಯಿಂದ ತನ್ನ ಜೀವನವನ್ನು ನೋಡುವವನು ಕೆಲವೊಮ್ಮೆ ಏನು ಮಾಡಿದರೂ ಫಲಿಸುವುದಿಲ್ಲವೆಂಬ ಭಾವನೆ ಮೂಡುತ್ತದೆ. ಅಂತಹ ಸಮಯದಲ್ಲಿ ಕೆಲವರು ಮುಚ್ಚಿಕೊಂಡುಕೊಳ್ಳುತ್ತಾರೆ, ಕೆಲವರು ತಾನೇ ಜೀವ ಬಿಟ್ಟು ಬಿಡಬೇಕೆಂದು ಕೂಡ ಯೋಚಿಸುತ್ತಾರೆ. ಆದರೆ ಈ ಹತಾಶೆ ನಿರಂತರವಲ್ಲ. ಇದನ್ನು ನಾವು ಬಲವಾಗಿ ಎದುರಿಸಬಹುದು. ಹೇಗೆ ಎಂದು ನೋಡೋಣ. ಮೊದಲು ನಾವು ಮನಸ್ಸಿನಲ್ಲಿ ಒಪ್ಪಿಕೊಳ್ಳಬೇಕು, ಹತಾಶೆ ಸರ್ವಸಾಮಾನ್ಯ. ಇದೊಂದು ಕಾಯಿಲೆಯಂತೆ. ಒತ್ತಡದಿಂದ ಹತಾಶೆ ಬರುವುದು ಸಹ ಸಾಧಾರಣ. ಆದರೆ ಅದನ್ನು ನಗ್ನವಾಗಿ ನಿರೀಕ್ಷಿಸಿ ಚಿಕಿತ್ಸೆ ಪಡೆಯುವುದು ಮುಖ್ಯ. ಇದನ್ನು ಅವಮಾನವಾಗಿ ಅಥವಾ ದುರ್ಬಲತೆಯ ಸಂಕೇತವಾಗಿ ನೋಡಬಾರದು. ಎರಡನೆಯದು, ನಮ್ಮ ಹೃದಯದ ನೋವಿನ ಬಗ್ಗೆ ಮಾತನಾಡಿ. ಕುಟುಂಬದವರು, ಸ್ನೇಹಿತರು ಅಥವಾ ನಂಬಿಕೆ ಇರುವ ಗುರುವಿನೊಂದಿಗೆ ನಿಮ್ಮ ಭಾವನೆಗಳನ್ನು ಹಂಚಿಕೊಳ್ಳಿ. ಹೃದಯದ ಭಾರ ಹಂಚಿದಾಗ ಅದು ಕಡಿಮೆಯಾಗುತ್ತದೆ. ನಾನು ಒಂಟಿಯಾಗಿದ್ದೇನೆ ಎಂಬ ಭ್ರಮೆಯನ್ನು ತೊರೆದು ಸಹಾಯ ಕೇಳುವುದು ಶಕ್ತಿಯ ಸೂಚನೆ. ಮೂರನೆಯದು, ಆರೋಗ್ಯಕರ ಜೀವನ ಶೈಲಿಯನ್ನು ಅಳವಡಿಸಿಕೊಳ್ಳಿ. ಪ್ರತಿದಿನ ವ್ಯಾಯಾಮ, ಯೋಗ, ಪ್ರಾಣಾಯಾಮ ಮಾಡುವುದು ಉತ್ತಮ. ನಿದ್ರೆ ಪಡೆಯುವುದು, ಸಮತೋಲಿತ ಆಹಾರ ಸೇವಿಸುವುದು ಹತಾಶೆಯಿಂದ ಮುಕ್ತಿಯಾಗುವಲ್ಲಿ ಬಹಳ ಮಹತ್ವದ್ದಾಗಿದೆ. ಮಾನಸಿಕ ಆರೋಗ್ಯ ಮತ್ತು ದೈಹಿಕ ಆರೋಗ್ಯ ಪರಸ್ಪರ ಸಂಬಂಧ ಹೊಂದಿದೆ. ನಾಲ್ಕನೆಯದು, ನಿಮ್ಮ ಮನಸ್ಸನ್ನು ನಿರಂತರವಾಗಿ ಉತ್ಸಾಹದಿಂದ ತುಂಬಿಸಿ. ಸಕಾರಾತ್ಮಕ ಚಿಂತನೆ, ಪ್ರೋತ್ಸಾಹಕಾರಿ ಪುಸ್ತಕಗಳ ಓದುವುದು, ಶ್ರದ್ಧಾಭರಿತ ಧ್ಯಾನ, ಜಪ, ಪ್ರಾರ್ಥನೆ ಈ ಎಲ್ಲವೂ ಮನಸ್ಸಿಗೆ ಶಕ್ತಿ ನೀಡುತ್ತವೆ. ನಾನು ಶಕ್ತಿಶಾಲಿ, ನಾನು ಪ್ರೀತಿಯ ಅರ್ಹನು, ನಾನು ಜಯಿಸಲು ತಯಾರಾಗಿದ್ದೇನೆ ಎಂಬ ಧೈರ್ಯದ ಮಾತುಗಳನ್ನು ಪ್ರತಿದಿನವೂ ಪುನರಾವರ್ತಿಸಿ. ಐದನೆಯದು, ನಿಮ್ಮ ಆಸಕ್ತಿಗಳನ್ನು ಬೆಳೆಸಿಕೊಳ್ಳಿ. ಸಂಗೀತ, ಚಿತ್ರಕಲೆ, ಬರಹ, ಪೇಂಟಿಂಗ್ ಅಥವಾ ಯಾವುದೇ ಹೊಸ ಹವ್ಯಾಸವನ್ನು ಅಳವಡಿಸಿಕೊಳ್ಳಿ. ಶ್ರದ್ಧೆಯಿಂದ ಕೈಚಲನೆ ಮಾಡಿದಾಗ ಮನಸ್ಸು ಚಂಚಲತೆ ತೊರೆದು ಶಾಂತಿಯಾಗುತ್ತದೆ. ಆರನೆಯದು, ಹೆಚ್ಚು ಹೆಚ್ಚು ಸಹಾಯಕಾರಿಯಾಗಿ ಬೇರೆಯವರ ನೆರವಿಗಾಗಿ ನಿಂತಾಗ ನಾವು ನಮ್ಮ ನೋವನ್ನು ಮರೆತು ಹೋಗುತ್ತೇವೆ.
ಪ್ರಪಂಚದ ನೋವನ್ನು ನೋಡಿದಾಗ ನಮ್ಮ ಸಮಸ್ಯೆಗಳು ಸಣ್ಣದಾಗಿ ತೋರುತ್ತವೆ. ಮೇಲಿನ ಎಲ್ಲ ಮಾರ್ಗಗಳ ಜೊತೆಗೆ ಸಮಯದ ಪ್ರಾಮುಖ್ಯತೆಯನ್ನು ಅರಿಯಬೇಕು. ಹತಾಶೆಯಿಂದ ಹೊರಬರಲು ಸಮಯ ಬೇಕು. ತಕ್ಷಣದ ಫಲಿತಾಂಶ ಬಯಸಬೇಡಿ. ಪ್ರತಿದಿನ ಒಂದು ಹೆಜ್ಜೆ ಮುಂದೆ ಹಾಕಿದರೆ ಒಂದು ದಿನ ಬೆಳಕು ಕಾಣಲೇಬೇಕು. ಅಂತಿಮವಾಗಿ ದೇವರ ಮೇಲಿನ ನಂಬಿಕೆ, ಇದು ಕೂಡ ಒಳ್ಳೆಯದು ಎಂಬ ದೃಢ ನಂಬಿಕೆ ನಮ್ಮನ್ನು ಬಲಿಷ್ಠರನ್ನಾಗಿ ಮಾಡುತ್ತದೆ. ಪ್ರತಿಯೊಬ್ಬರೂ ಜೀವನದಲ್ಲಿ ಕತ್ತಲಿನ ರಾತ್ರಿಗಳು ಬರುತ್ತವೆ. ಆದರೆ ನಾವು ಸಹನೆ ಮತ್ತು ಧೈರ್ಯದಿಂದ ಸಾಗಿದರೆ ಬೆಳಕಿನ ಕಿರಣ ತಪ್ಪದೇ ಕಾಡುವುದು. ಹೀಗೆ ಹತಾಶೆಯನ್ನು ಸೋಲಿಸಲು ಶಕ್ತಿ ಮತ್ತು ನಮ್ಮ ಒಳಗಿನ ಧೈರ್ಯ, ಸಹನೆ, ಪ್ರಾರ್ಥನೆ, ಸ್ನೇಹ ಇವೆಲ್ಲ ಹತಾಶೆಯ ಶತ್ರುಗಳು. ಈ ಶಕ್ತಿಗಳನ್ನು ಅನುಸರಿಸಿ ನಾವು ಹೊಸ ಬೆಳಕು ಕಂಡು ಮುಂದೆ ಸಾಗೋಣ. ನಿಮಗೆಲ್ಲರಿಗೂ ಧನ್ಯವಾದಗಳು.